Welcome back to Viju Smart YouTube channel. ನಾನು ಈ ವಿಡಿಯೋದಲ್ಲಿ ಪತ್ರಲೇಖನ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ಪತ್ರಲೇಖನಗಳು ಎಲ್ಲ ಪ್ರೌಢಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗಾಗಿ, ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗಾಗಿ ಮತ್ತು ಸ್ಪರ್ಧಾತ್ಮಕ ಮುಖ್ಯ ಪರೀಕ್ಷೆ ಬರೆಯುವ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗಾಗಿ, ಅಂದರೆ ಸ್ಪರ್ಧಾರ್ಥಿಗಳಿಗಾಗಿ. ಇಲ್ಲಿ ಸ್ಪರ್ಧಾತ್ಮಕ ಪರಿ ಮುಖ್ಯ ಪರೀಕ್ಷೆಗಳು ಅಂದರೆ ಕೆ ಎ ಎಸ್ ಮುಖ್ಯ ಪರೀಕ್ಷೆ ಹಾಗೂ I A S ಮುಖ್ಯ ಪರೀಕ್ಷೆಯಲ್ಲಿ ಪತ್ರಲೇಖನಗಳನ್ನು ಕೇಳ್ತಾರೆ. ಹಾಗೂ ಇತರ police constable, police sub inspector ಪರೀಕ್ಷೆಗಳಲ್ಲೂ ಸಹ ಕೇಳಿರ್ತಾರೆ. ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಸಹ ಉಪಯೋಗವಾಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗ ನಾವು ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಪತ್ರಲೇಖನದ ವಿಧಗಳಲ್ಲಿ ಎರಡಿದಾವೆ. ಒಂದು ಖಾಸಗಿ ಪತ್ರಗಳು, ಎರಡನೇದು ವ್ಯವಹಾರಿಕ ಪತ್ರಗಳು. ನಾವು ಮೊದಲಿಗೆ ಖಾಸಗಿ ಪತ್ರಗಳ ಬಗ್ಗೆ ತಿಳ್ಕೊಳ್ಳೋಣ. ಖಾಸಗಿ ಪತ್ರಗಳು ಅಂದರೆ ನಾವು ಪ್ರೈವೇಟಾಗಿ ಬರಿತೀವಲ್ಲ ಅಂಥ ಲೆಟ್ರ್ಗಳು, ಅವಕ್ಕೆ ಖಾಸಗಿ ಪತ್ರಗಳು ಅಂತ ಕರಿತೀವಿ. ಪತ್ರಲೇಖನದ ಮೌಲ್ಯಮಾಪನ ಮಾಡಲು ಅನುಸರಿಸುವ ಹಂತಗಳು ಮತ್ತು ಅಂಕಗಳು ಅಂದರೆ ಸ್ಟೆಪ್ಸ್ ಆ್ಯಂಡ್ ಮಾರ್ಕ್ಸು. ಖಾಸಗಿ ಪತ್ರ ಇವು ಯಾವ್ಯಾವರಿಗೆ ಬರಿತೀವಪ್ಪ ಅಂದರೆ ತಂದೆ, ತಾಯಿ, ಅಣ್ಣ, ಅಕ್ಕ, ಸ್ನೇಹಿತರು ಮತ್ತು ಇತರ ರಕ್ತ ಸಂಬಂಧಗಳಿಗೆ ಬರೆಯುವ ಪತ್ರಗಳು. ಇದರಲ್ಲಿ ಏನಿರೋದು ಅನ್ನೋದು ನಾವು ಗಮನಿಸಬೇಕಾದ ಮುಖ್ಯಾಂಶಗಳು ಅಂದರೆ ಈ ಇಲ್ಲಿ ಇಂದ, ವಿಳಾಸ, ದಿನಾಂಕ, ಸಂಬೋಧನೆ, ಕ್ಷೇಮ ವಿಚಾರ. ಅಂದರೆ ಫ್ರಮ್, ಅಡ್ರೆಸ್, ಡೇಟ್, ನಾವೇನು ಸಂಪಾದನೆ ಮಾಡ್ತೀವಿ, ಕ್ಷೇಮ ವಿಚಾರಕ್ಕೆ ಅದಕ್ಕೆ ಒಂದು ಮಾರ್ಕ್, ಒಂದು ಅಂಕ ಇರ್ತದೆ. ಪತ್ರದ ಒಡಲು, ವಿಷಯ ನಿರೂಪಣೆಗೆ ಎರಡು ಅಂಕಗಳು ಅಂದರೆ ಟೂ ಮಾರ್ಕ್ಸ್ ಇರುತ್ತೆ. ಮುಕ್ತಾಯ, ಇಂತಿ, ಸಂಬೋಧನೆ, ಸಹಿ, ಹೊರವಿಳಾಸ. ಹೊರವಿಳಾಸ ಅಂದರೆ ಅಡ್ರೆಸ್ಗೆ ಒಂದು ಮಾರ್ಕ್ ಇರ್ತದೆ, ಒಂದು ಅಂಕ ಇರುತ್ತೆ. ನೀವು ಭಾಷಾ ಶೈಲಿ, ಲ್ಯಾಂಗ್ವೇಜ್ ಸ್ಟೈಲ್, ಪದ ಬಳಕೆನ ಹೇಗೆ ಮಾಡ್ತಾರೆ, ವಿನ್ಯಾಸ, ಇದಕ್ಕೆ ಒಂದು ಅಂಕ ಅಂದರೆ ಒಂದು ಮಾರ್ಕ್ಸ್ ಇರುತ್ತೆ. ಒಟ್ಟು ಐದು ಮಾರ್ಕ್ಗಳು ಇರ್ತವೆ, ಐದು ಅಂಕಗಳಿರ್ತವೆ. ಇದನ್ನು ನೀವು ಗಮನಿಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಎಲ್ಲೂ ಸಹ ಈ ಸ್ಟೆಪ್ಗಳನ್ನ ನೀವು ಬಿಡಬೇಡಿ. ನಿಮಗೆ ಹೆಚ್ಚಿನ ಮಾರ್ಕ್ಸ್ಗಳು ಕನ್ನಡ ಭಾಷೆಯಲ್ಲಿ ಬರೋದರಲ್ಲಿ ಯಾವುದೇ ಸಂಶಯವಿಲ್ಲ. ಈಗ ಸಂಬೋಧನಾ ವಾಕ್ಯಗಳನ್ನು ಖಾಸಗಿ ಪತ್ರಗಳಲ್ಲಿ ನಾವು ನೋಡೋಣ. ತಂದೆಗೆ ಪತ್ರ ಬರೆಯುವಾಗ ಪೂಜ್ಯ ತೀರ್ಥ ರೂಪರವರಿಗೆ ಅಂತ ನಾವು ಬಳಸ್ತೀವಿ. ತಾಯಿಗೆ ಪತ್ರ ಬರೆಯುವಾಗ ಪೂಜ್ಯ ಮಾತೃಶ್ರೀಯವರಿಗೆ ಅಂತ ಬಳಸ್ತೀವಿ. ಅಣ್ಣನಿಗೆ ಪತ್ರ ಬರೆಯುವಾಗ ಪೂಜ್ಯ ತೀರ್ಥರೂಪು ಸಮಾನರಾದ ಅಣ್ಣನವರಿಗೆ ಅಂತ ಬಳಸ್ತೀವಿ. ಅಕ್ಕನಿಗೆ ಪತ್ರ ಬರೆಯುವಾಗ ಪೂಜ್ಯ ಮಾತೃಶ್ರೀ ಸಮಾನರಾದ ಅಕ್ಕನವರಿಗೆ. ಸ್ನೇಹಿತರಿಗೆ ಪತ್ರ ಬರೆಯುವಾಗ ನನ್ನ ಪ್ರೀತಿಯ ಸ್ನೇಹಿತ, ಸ್ನೇಹಿತೆ, ಸ್ನೇಹಿತನ ಹೆಸರು ಬರೀಬೇಕಾಗ್ತದೆ. ದೊಡ್ಡಪ್ಪ, ಚಿಕ್ಕಪ್ಪ, ಮಾವ ಇತ್ಯಾದಿ ಹಿರಿಯ ರಕ್ತ ಸಂಬಂಧಗಳಿಗೆ ಅಂದರೆ ಪುರುಷರಿಗೆ ಪತ್ರ ಬರೆಯುವಾಗ ಪೂಜ್ಯ ತೀರ್ಥರೂಪು ಸಮಾನರಾದ ದೊಡ್ಡಪ್ಪನವರಿಗೆ, ಪೂಜ್ಯ ತೀರ್ಥ ಸು ರೂಪು ಸಮಾನರಾದ ಚಿಕ್ಕಪ್ಪನವರಿಗೆ, ತೀರ್ಥ ರೂಪು ಸಮಾನರಾದ ಮಾವನವರಿಗೆ ಅಂತ ನಾವು ಬರಿಬೇಕಾಗ್ತದೆ. ಹಾಗೆ ದೊಡ್ಡಮ್ಮ, ಚಿಕ್ಕಮ್ಮ, ಅತ್ತೆಯವರಿಗೆ, ಹಿರಿಯ ರಕ್ತ ಸಂಬಂಧಿಗಳಿಗೆ ಅಂದರೆ ಸ್ತ್ರೀಯರಿಗೆ ಪತ್ರ ಬರೆಯುವಾಗ ಪೂಜ್ಯ ಮಾತೃಶ್ರೀ ಸಮಾನರಾದ ದೊಡ್ಡಮ್ಮನವರಿಗೆ, ಚಿಕ್ಕಮ್ಮನವರಿಗೆ, ಅತ್ತೆಯವರಿಗೆ ಅಂತ ನಾವು ಪತ್ರವನ್ನು ಬರಿಬೇಕಾದ್ರೆ ಸಂಬೋಧನಾ ವಾಕ್ಯಗಳನ್ನು ಬಳಸಬೇಕಾಗ್ತದೆ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ ಹಾಗೂ ಸ್ಪರ್ಧಾರ್ಥಿಗಳೇ, ಈ ಒಕ್ಕಣೆಗಳನ್ನು ನೀವು ಬರೆಯೋದನ್ನು ಮರಿಬೇಡಿ, ಅಂಕಗಳು ಕಡಿಮೆ ಆಗ್ತವೆ. ಈ ಸ್ಟೆಪ್ಗಳನ್ನು ಫಾಲೋ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಈಗ ನಾನು ಎರಡು ಪತ್ರಗಳನ್ನು ಮಾತ್ರ ವಿವರಿಸ್ತೀನಿ, ಅಂದರೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಉಳಿದ ಉದಾಹರಣಾ ಪತ್ರಗಳನ್ನ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ. ಮುಂದೆ ಖಾಸಗಿ ಪತ್ರಗಳಾದಮೇಲೆ ನಂತರ ವ್ಯವಹಾರಿಕ ಪತ್ರಗಳು ಅದನ್ನೂ ಸಹ ಎಕ್ಸ್ಪ್ಲನೇಷನ್ ಮಾಡಿ ಎರಡು ಪತ್ರಗಳನ್ನು ವಿವರಣೆ ಕೊಡ್ತೀನಿ. ಮುಂದೆ ಉದಾಹರಣೆಗಳು ನೀವು ಗಮನಿಸ್ಕೊಳ್ಳಿ ಹಾಗೂ ಅಭ್ಯಾಸ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿಕೊಂಡು ಅತಿ ಹೆಚ್ಚಿನ ಮಾರ್ಕ್ಸ್ಗಳನ್ನು ತೆಗೆದುಕೊಳ್ಳಿ ಎಲ್ಲರೂ ಸಹ. ಈಗ ನಾನು ಒಂದನೇದು, ನಿಮ್ಮನ್ನು ಬಳ್ಳಾರಿಯ ಶ್ರೀ ದುರ್ಗಾಂಬಿಕಾ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಸುಮಂತ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆಯುವ ಶಾಲಾ ವಾರ್ಷಿಕೋತ್ಸವಕ್ಕೆ ಬರುವಂತೆ ಆಹ್ವಾನಿಸಿ ಮೈಸೂರಿನಲ್ಲಿರುವ ನಿಮ್ಮ ತಂದೆಗೊಂದು ಪತ್ರ ಬರೀರಿ ಅಂತ ಇದೆ ನೋಡಿ. ಇದು ಖಾಸಗಿ ಪತ್ರ. ಮೊದಲು ಪತ್ರಲೇಖನದಲ್ಲೇ ಇದೆ, ಮೊದಲೇ ಕೊಟ್ಬಿಟ್ಟಿದ್ರೆ ಸುಮಂತ ಅಂತ, ಅದರಿಂದ ನೀವು ಬರಿಬೇಕಾಗ್ತದೆ. ಸುಮಂತ, ಹತ್ತನೇ ತರಗತಿ, ಶ್ರೀ ದುರ್ಗಾಂಬಿಕಾ ಪ್ರೌಢಶಾಲೆ, ರಾಯಲ್ ವೃತ್ತ, ಬಳ್ಳಾರಿ. ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಹದಿನೇಳು. ನೀವು ಬರೆಯುವಂಥ ದಿನದ ದಿನಾಂಕ ಅಂದರೆ ಡೇಟ್ನೂ ಸಹ ಬರೆದ್ರೂ ಆಗ್ತದೆ. ಇಲ್ಲಿ ನೋಡಿ ಸಂಬೋಧನೆಯನ್ನು ಬಳಸಿದರೆ ಪೂಜ್ಯ ತೀರ್ಥರೂಪರವರಿಗೆ ನಿಮ್ಮ ಮಗ ಅಥವಾ ಮಗಳು, ಇಲ್ಲಿ ಮಗ ಅದರಿಂದ ಮಗ ಸುಮಂತ ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು ಅಂತ ಇದೆ. ಬಾಡಿ ಆಫ್ the letter, ನಾನು ಇಲ್ಲಿ ಆರೋಗ್ಯವಾಗಿದ್ದೇನೆ, ಅಲ್ಲಿ ನೀವೆಲ್ಲರೂ ಕ್ಷೇಮವಾಗಿದ್ದೀರಿ ಎಂದು ಭಾವಿಸಿರುತ್ತೇನೆ. ನನ್ನ ವಿದ್ಯಾಭ್ಯಾಸವು ಉತ್ತಮವಾಗಿ ನಡೆಯುತ್ತಿದೆ. ತಾಯಿಯವರಿಗೆ ನಮಸ್ಕಾರಗಳು. ದಿನಾಂಕ ಮೂವತ್ತು ಎರಡು ಎರಡು ಸಾವಿರದ ಹದಿನೇಳರಂದು ನಮ್ಮ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವವನ್ನು ಅದ್ಧೂರಿಯಿಂದ ಮಾಡಲು ಸಿದ್ಧತೆ ಮಾಡುತ್ತಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದ್ದು ನಾನು ಕೂಡ ಭಾಗವಹಿಸುತ್ತಿದ್ದೇನೆ. ಆದ್ದರಿಂದ ತಾಯಿಯವರೊಂದಿಗೆ ನೀವು ತಪ್ಪದೇ ಬರಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಇದು ಇಷ್ಟು ಪತ್ರದ ಒಡಲು. ಪ್ರಣಾಮಗಳೊಂದಿಗೆ ಗೌರವ ಸಂಬೋಧನಾ ಪದ. ಈ ಕೊನೆಯಲ್ಲಿ ಇಂತಿ ನಿಮ್ಮ ಪ್ರೀತಿಯ ಮಗಳು ಅಥವಾ ಮಗ, ಇಲ್ಲಿ ಮಗನ ಬರಬೇಕಾಗುತ್ತೆ, ಮಗ ಸುಮಂತ. ಅಂಚೆ ವಿಳಾಸ ಅಂದರೆ ಪೋಸ್ಟ್ ಅಡ್ರೆಸ್ಸು. ನೋಡಿ ಇಲ್ಲಿ ವಿಳಾಸನ ಪತ್ರದಲ್ಲೇ ಕೊಟ್ಟಿದ್ದಾರೆ, ಮೈಸೂರು ಅಂತ ಇದೆ ನೋಡಿ.
ಮೈಸೂರು ಅಂತ ಇದೆ, ತಂದೆ ಅಂತ ಇದೆ. ಮೈಸೂರಿನಲ್ಲಿರೋ ನಿಮ್ಮ ತಂದೆಗೆ ಒಂದು ಪತ್ರ ಬರೆಯುವಂತ ಇದೆ. ಇದನ್ನೇ ಇಲ್ಲಿ ಅಂಚೆ ವಿಳಾಸ ಅಂದರೆ ಪೋಸ್ಟಲ್ ಅಡ್ರೆಸ್ಸನ್ನು ನೀವು ಬರಿಬೇಕಾಗ್ತದೆ. ಅಲ್ಲಿ ಪರ್ಟಿಕ್ಯುಲರಾಗಿ ತಂದೆ ಹೆಸರು ಕೊಟ್ಟಿಲ್ಲದೆ ಇರೋದ್ರಿಂದ ನೀವು ಯಾವುದಾದ್ರೂ ಬರಿಬೋದು. ನಿಮ್ಮ ತಂದೆ ಹೆಸರು ನೀವು ಬರೀರಿ. ಶ್ರೀ ರವಿ ಭೂಷಣ ಎಸ್, ಕುವೆಂಪು ನಗರ, ಮೂರನೇ ಮುಖ್ಯ ರಸ್ತೆ, ಮನೆ ನಂಬರ್ ಆರುನೂರ ಇಪ್ಪತ್ತೈದು, ಮೈಸೂರು, ಅಂಚೆ ಪೆಟ್ಟಿಗೆ ಸಂಖ್ಯೆ ಐದು ಆರು ಮೂರು ನಾಲ್ಕು ಎರಡು ಒಂದು. ಇಷ್ಟು ಬರೆದ್ರೆ ನಿಮಗೆ ಖಾಸಗಿ ಪತ್ರದಲ್ಲಿ ಐದು ಮಾರ್ಕ್ಸ್ಗಳು ಬರುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾರ್ಥಿಗಳೇ, ದಯವಿಟ್ಟು ಇದನ್ನು ಅಭ್ಯಾಸ ಮಾಡಿಕೊಳ್ಳಿ. ಹಾಗೆ ಮುಂದಿನ ನಾನು ಉದಾಹರಣಾ ಪತ್ರವನ್ನು ಸಹ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ನಿಮ್ಮನ್ನು ಬೆಳಗಾವಿಯ ಶ್ರೀ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ನ ನಮನ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆಯುವ ಕ್ರೀಡಾಕೂಟಕ್ಕೆ ಬರುವಂತೆ ಆಹ್ವಾನಿಸಿ ಬೆಂಗಳೂರಿನಲ್ಲಿರುವ ನಿಮ್ಮ ಅಣ್ಣನಿಗೊಂದು ಪತ್ರ ಬರೀರಿ. ಇಲ್ಲೂ ಸಹ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಶ್ರೀ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರೌಢಶಾಲೆ ಅಂತ ಮೊದಲೇ ಕೊಟ್ಬಿಟ್ಟಿದ್ದಾರೆ. ನಿಮ್ಮನ್ನಂದರೆ ನಿಮ್ಮನ್ನು ನಿಮ್ಮನ್ನು ಅಂತವ. ಹಾಗೂ ಕೊನೆಗೆ ಯಾರಿಗೆ ಅಂದರೆ ಬೆಂಗಳೂರಿನಲ್ಲಿರುವ ನಿಮ್ಮ ಅಣ್ಣನಿಗೆ ಅಂತ ಪ ಒಂದು ಅಂಚೆ ವಿಳಾಸವನ್ನು ಕೊಟ್ಟಿದ್ದಾರೆ. ಇದನ್ನು ನೋಡೋಣ ಈ ಪತ್ರದ ವಿವರಣೆಯನ್ನು. ಮೊದಲಿಗೆ ನಮನ, ಹತ್ತನೇ ತರಗತಿ, ಶ್ರೀ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರೌಢಶಾಲೆ, ರಾಯಣ್ಣ ವೃತ್ತ, ಬೆಳಗಾವಿ, ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಹದಿನಾರು. ನೀವು ಯಾವ ದಿನಾಂಕನಾದ್ರು ಸಹ ಬರಿಬೋದು. ಪೂಜ್ಯ ತೀರ್ಥರೂಪ ಸಮಾನರಾದ ಅಣ್ಣನವರಿಗೆ ನಿಮ್ಮ ತಂಗಿ ನಮನ ಮಾಡುವ ಶಿರ ಸಾಷ್ಟಾಂಗ ಪ್ರಣಾಮಗಳು. ಪತ್ರದ ಒಡಲು, ಬಾಡಿ ಆಫ್ the letter. ಅಣ್ಣ, ನಾನು ಇಲ್ಲಿ ಆರೋಗ್ಯವಾಗಿದ್ದೇನೆ, ಅಲ್ಲಿ ನೀವು ಕ್ಷೇಮವಾಗಿದ್ದೀರಿ ಎಂದು ಭಾವಿಸಿ ಇರುತ್ತೇನೆ. ನಿಮ್ಮ ಕೆಲಸ ಉತ್ತಮವಾಗಿ ಸಾಗಿದೆ ಎಂದು ತಂದೆಯವರಿಗೆ ಪತ್ರ ಬರೆದಾಗ ತಿಳಿಸಿದರು. ನನ್ನ ವಿದ್ಯಾಭ್ಯಾಸವು ಕೂಡ ಉತ್ತಮವಾಗಿ ನಡೆಯುತ್ತಿದೆ. ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಹದಿನಾರರಂದು ನಮ್ಮ ಶಾಲೆಯಲ್ಲಿ ವಲಯ ಮಟ್ಟದ ಕ್ರೀಡಾಕೂಟ ಏರ್ಪಡಿಸಲಾಗಿದೆ. ನಾನು ಕೂಡ ಖೋ ಖೋ ಆಟದಲ್ಲಿ ಭಾಗವಹಿಸುತ್ತಿದ್ದೇನೆ. ಆದ್ದರಿಂದ ನೀವು ಅತ್ತಿಗೆಯವರೊಂದಿಗೆ ತಪ್ಪದೇ ಬರಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಪ್ರಣಾಮಗಳೊಂದಿಗೆ ಅಂತ ಗೌರವ ಸೂಚಕ ಪದ ಇದೆ. ಬಾಡಿ ಆಫ್ the letter ಒಂದು ಪತ್ರದ ಒಡಲನ್ನ ಇಷ್ಟು ಬರೀಬೇಕಾಗ್ತದೆ ನೀವೆಲ್ಲರೂ ಸಹ. ಕೊನೆಗೆ ಇಂತಿ ನಿಮ್ಮ ಪ್ರೀತಿಯ ತಮ್ಮ ಅಥವಾ ತಂಗಿ ನಮನ. ಇಲ್ಲಿ ತಂಗಿ ಕೊಟ್ಟಿರೋದ್ರಿಂದ ತಂಗಿ ಅಂತ ಬರಿಬೇಕಾಗುತ್ತೆ. ಇಂತಿ ನಿಮ್ಮ ಪ್ರೀತಿಯ ತಂಗಿ ನಮನ. ಅಂಚೆ ವಿಳಾಸ, ಪೋಸ್ಟಲ್ ಅಡ್ರೆಸ್ಸು, ಶ್ರೀ ಶಿವಾನಂದ ಬಿ, ಕೆಂಪೇಗೌಡ ಬಡಾವಣೆ, ಎಂಟನೇ ಮುಖ್ಯ ರಸ್ತೆ, ಎರಡನೇ ಅಡ್ಡ ರಸ್ತೆ, ಮನೆ ನಂಬರ್ ನೂರು, ಬೆಂಗಳೂರು, ಅಂಚೆ ಪೆಟ್ಟಿಗೆ ಸಂಖ್ಯೆ ಐದು ನಾಲ್ಕು ಮೂರು ನಾಲ್ಕು ಎರಡು ಒಂದು ಅಂತ ವಿಳಾಸನ ಇದನ್ನು ಇಷ್ಟನ್ನು ಬರೀಬೇಕಾಗ್ತದೆ. ಮುಂದೆ ಈ ಪತ್ರಗಳು, ಖಾಸಗಿ ಪತ್ರಗಳು ಇದ್ದಾವೆ, ಉದಾಹರಣೆಯಾಗಿ ಹಾಕಿರ್ತೀನಿ, ಅದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಉತ್ತಮವಾದ ಮಾರ್ಕ್ಸ್ ಬರ್ತದೆ.
ಪ್ರಾಕ್ಟೀಸ್ ಮಾಡಿ. ವ್ಯವಹಾರಿಕ ಪತ್ರಗಳ ಬಗ್ಗೆ ತಿಳ್ಕೊಳ್ಳೋಣ ಡಿಯರ್ ಸ್ಟೂಡೆಂಟ್ಸ್. ವ್ಯವಹಾರದ ಸಲುವಾಗಿ ಬರೆಯುವ ಪತ್ರಗಳು. ವ್ಯವಹಾರಿಕ ಪತ್ರಗಳು ಅಂದರೆ ಅಫಿಷಿಯಲ್ ಲೆಟರ್ಗಳು. ಯಾರ್ಯಾರಿಗಾಗಾದ್ರೆ ನಾವು ಬರೆಯೋದಪ್ಪ ಅಂದರೆ ಅಧಿಕಾರಿಗಳು, ಆಫೀಸರ್ಸ್, ಸಂಘ ಸಂಸ್ಥೆಗಳು, ಕಚೇರಿಗಳು ಅಂದರೆ ಆಫೀಸ್, ಅಧ್ಯಕ್ಷರು ಅಂದರೆ ಪ್ರೆಸಿಡೆಂಟ್ ಮುಂತಾದವರಿಗೆ ವ್ಯಾವಹಾರಿಕವಾಗಿ ಬರೆಯುವ ಪತ್ರಗಳು. ವ್ಯಾವಹಾರಿಕವಾಗಿ ಅಂದರೆ ಅಫಿಷಿಯಲಾಗಿ ಬರೆಯುವಂಥವು. ಇಲ್ಲಿ ಪತ್ರಲೇಖನದ ಮೌಲ್ಯಮಾಪನ ಮಾಡಲು ಅನುಸರಿಸುವ ಹಂತಗಳು ಮತ್ತು ಅಂಕಗಳು ಅಂತ ಸ್ಟೆಪ್ನ ನಾವು ಫಾಲೋ ಮಾಡಬೇಕಾಗ್ತದೆ. ವ್ಯಾವಹಾರಿಕ ಅಥವಾ ಮನವಿ ಪತ್ರ ಅದ್ರಲ್ಲಿ ಏನೇನಿರುತ್ತಪ್ಪ ಅಂದರೆ ಪತ್ರದಲ್ಲಿ ಇಂದ ಗೆ ಸಂಬೋಧನೆ ವಿಷಯಕ್ಕೆ ಒಂದು ಅಂಕ ಇರ್ತದೆ. ಇಂದ ಅಂದರೆ ಫ್ರಮ್, ಗೆ ಅಂದರೆ ಟು, ಏನು ಸಂಬೋಧಿಸ್ತೀವಿ ಅವ್ರಿಗೆ ಗೌರವ ಸೂಚಕವಾದ ಪದ, ವಿಷಯ ಅವನ ಸಬ್ಜೆಕ್ಟಿಗೆ ಒಂದು ಮಾರ್ಕ್ ಇರ್ತದೆ. ಪತ್ರದ ಒಡಲು ವಿಷಯ ನಿರೂಪಣೆಗೆ ಎರಡು ಅಂಕಗಳಿರ್ತವೆ. ಬಾಡಿ ಆಫ್ the letter, ನಾವು ಹೇಗೆ ವಿಷಯವನ್ನು ಒಂದು ಹ್ಯಾಂಕರಿಂಗ್ ನಿರೂಪಣೆಯಾಗಿ ಶೈಲಿಯಾಗಿ ಬರಿತೀವಿ, ಅದಕ್ಕೆ ಟೂ ಮಾರ್ಕ್ ಇರ್ತದೆ. ಮುಕ್ತಾಯ, ಇಂತಿ, ಸ್ಥಳ, ದಿನಾಂಕ. ಮುಕ್ತಾಯ ಪತ್ರವನ್ನು ಮುಗಿಸ್ತೀವಲ್ಲ ಆಗ ಓ ಅದು ಮುಕ್ತಾಯದಂತ. ಇಂತಿ ಅಂದರೆ ಇಂತಿ ತಮ್ಮ ವಿಧೇಯ, ಏನ ಇಂತಿ ತಮ್ಮ ವಿಶ್ವಾಸಿ ಅಂತ ಇರುತ್ತಲ್ಲ ಹಾಗೆ. ಸ್ಥಳ ಪ್ಲೇಸು, ದಿನಾಂಕ ಡೇಟಿಗೆ ಒಂದು ಅಂಕ ಇರುತ್ತೆ, ಒಂದು ಮಾರ್ಕ್ಸ್ ಇರ್ತದೆ. ನೀವು ಭಾಷಾ ಶೈಲಿ, ಲ್ಯಾಂಗ್ವೇಜ್ ಸ್ಟೈಲು, ಪದ ಬಳಕೆ ಹೇಗೆ ನೀವು ಪದಗಳನ್ನ ವರ್ಡನ್ನು ಯೂಸ್ ಮಾಡ್ತೀರಾ, ವಿನ್ಯಾಸವನ್ನು ಹೇಗಿರುತ್ತೆ, ಅದಕ್ಕೆ ಒಂದು ಮಾರ್ಕ್ ಇರುತ್ತೆ. ಒಟ್ಟು ಐದು ಅಂಕಗಳಿರ್ತವೆ. ಟೋಟಲಾಗಿ ಐದು ಮಾರ್ಕ್ಸ್ ಇರೋದನ್ನು ನಾವು ನೋಡ್ಬೋದು. ಇದರಲ್ಲೂ ಸಹ ಮನವಿ ಪತ್ರದಲ್ಲಿ, ವ್ಯವಹಾರಿಕ ಪತ್ರದಲ್ಲಿ ಇದನ್ನು ನೀವು ಸ್ಟೆಪ್ಪನ್ನು ಫಾಲೋ ಮಾಡ್ಕೊಳ್ಳಿ, ಈ ಹಂತಗಳನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ ಹಾಗೂ ಸ್ಪರ್ಧಾರ್ಥಿಗಳೇ.
ಈಗ ನಾವು ಪತ್ರದಲ್ಲಿ ಎರಡು ಪತ್ರಗಳನ್ನು ಮಾತ್ರ ನಾನು ವಿವರಿಸ್ತೀನಿ, ಅಂದರೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಉಳಿದವು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೋಡಿ ಹೇಳ್ತೀನಿ. ಈ ಮನವಿ ಪತ್ರ ಅಂದರೆ ವ್ಯವಹಾರಿಕ ಪತ್ರ. ಒಂದನೇದು, ನಿಮ್ಮನ್ನು ದಾವಣಗೆರೆಯ ಶ್ರೀ ಮಾತಾ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಧನುಷ್ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆಯುವ ಕ್ರೀಡಾಕೂಟ ಕಾರ್ಯಕ್ರಮ ಉದ್ಘಾಟನೆಗಾಗಿ ಆಹ್ವಾನಿಸಿ ನಿಮ್ಮ ಜಿಲ್ಲಾಧಿಕಾರಿಗಳಿಗೊಂದು ಪತ್ರ ಬರೆಯಿರಿ. ಇಲ್ಲಿ ಫಸ್ಟ್ ಸ್ಟೆಪ್ ಇರುತ್ತೆ, ಇವರಿಂದ ಫ್ರಮ್ ಅಂತ ಧನುಷ್, ಹತ್ತನೇ ತರಗತಿ, ಶ್ರೀ ಮಾತಾ ಪ್ರೌಢಶಾಲೆ, ಸ್ವರ್ಣನಗರ, ದಾವಣಗೆರೆ. ಇವರಿಗೆ ಟು ಅಂತೀವಲ್ಲ ಅದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ನೋಡಿದ್ದು ಗೌರವ ಸಂಬೋಧನಾ ಪದ ಮಾನ್ಯ ಅನ್ನೋದು. ಮಾನ್ಯ ಜಿಲ್ಲಾಧಿಕಾರಿಗಳು, ದಾವಣಗೆರೆ ಜಿಲ್ಲೆ. ಮಾನ್ಯರೇ, ರೆಸ್ಪೆಕ್ಟೆಡ್ ಸರ್ ಅಂತೀವಲ್ಲ ಹಾಗೆ, ಮೇಮ್ ಅಂತೀವಲ್ಲ ಹಾಗೆ ಮಾನ್ಯರೇ. ಇಂಗ್ಲೀಷಲ್ಲೂ ಸಹ ರೆಸ್ಪೆಕ್ಟೆಡ್ ಸರ್ ಮೇಮ್ ಅಂತ ಬರೀತಿರಲ್ಲ, ಹಾಗೆ ಕನ್ನಡದಲ್ಲೂ ಸಹ ಮಾನ್ಯರೇ ಅಂತ ಬರೀಬೇಕಾಗ್ತದೆ. ವಿಷಯ ಸಬ್ಜೆಕ್ಟು ಕ್ರೀಡಾಕೂಟದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಆಹ್ವಾನ ಅಂತ ವಿಷಯನ ನೀವು ಬರಿಬೇಕು. ಇಲ್ಲೇ ನೋಡಿ, ಕ್ರೀಡಾಕೂಟ ಕಾರ್ಯಕ್ರಮಕ್ಕೆ ಉದ್ಘಾಟಕರಿಗೆ ಆಹ್ವಾನಿಸಿ ನಿಮ್ಮ ಜಿಲ್ಲಾಧಿಕಾರಿಗಳಿಗೊಂದು ಪತ್ರ ಬರೀ, ಇಲ್ಲೇ ಕೊಟ್ಬಿಟ್ಟಿದ್ದಾರೆ, ಅದನ್ನು ನೀವು ಬರಿಬೇಕಾಗ್ತದೆ. ಇಲ್ಲಿ ನೋಡಿ, ಪತ್ರದ ಒಡಲು, ಸರ್ ನಮಸ್ಕಾರ, ನಮ್ಮ ಶಾಲೆಯಲ್ಲಿ ದಿನಾಂಕ ಮೂವತ್ತು ನಾಲ್ಕು ಎರಡು ಸಾವಿರದ ಹದಿನಾರರಂದು ವಲಯ ಮಟ್ಟದ ಕ್ರೀಡಾಕೂಟಗಳನ್ನು ಆಯೋಜಿಸಲಾಗಿದೆ. ಅಂದು ಬೆಳಗ್ಗೆ ಏಳು ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮವಿದ್ದು, ದಯಮಾಡಿ ತಾವುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಮ್ಮ ಕ್ರೀಡಾಕೂಟಕ್ಕೆ ಪ್ರೇರಣೆ ನೀಡಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ. ಎಷ್ಟು ಚಿಕ್ಕದಾಗಿ ಚೊಕ್ಕದಾಗಿದೆ ನೋಡಿ, ಇಷ್ಟು ನೀವು ಬರಿಬೇಕಾಗ್ತದೆ. ಧನ್ಯವಾದಗಳೊಂದಿಗೆ ಕೊನೆಗೆ ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಹದಿನಾರು, ಯಾವ ದಿನಾಂಕವನ್ನಾದ್ರು ಸಹ ನೀವು ಬರೀರಿ. ಸ್ಥಳ ದಾವಣಗೆರೆ. ಈ ಕಡೆ ತಮ್ಮ ವಿಶ್ವಾಸಿ ಧನುಷ್, ಇಲ್ಲೇ ಮೇಲೆ ಕೊಟ್ಟಿದ್ದಾರೆ ನೋಡಿ ಧನುಷ್ ಅಂತ ನೀವು ಬರಿಬೇಕಾಗ್ತದೆ. ಇಷ್ಟನ್ನು ನೀವು ಬರಿಬೇಕು. ಮುಂದೆ ಒಂದು ಪತ್ರ ಇದೆ, ಅದನ್ನು ಸಹ ಎಕ್ಸ್ಪ್ಲನೇಷನ್ ನಾನು ಮಾಡ್ತೀನಿ. ನಿಮ್ಮನ್ನು ಬಿಜಾಪುರದ ಗೋಳಗುಮ್ಮಟ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಮಧು ಎಂದು ಭಾವಿಸಿಕೊಂಡು ನಿಮ್ಮ ಊರಿಗೊಂದು ಗ್ರಂಥಾಲಯ ನಿರ್ಮಿಸಿಕೊಡುವಂತೆ ನಿಮ್ಮ ರಾಜ್ಯ ಮಟ್ಟದ ಶಿಕ್ಷಣ ಸಚಿವರಿಗೊಂದು ಮನವಿ ಪತ್ರ ಬರೀರಿ ಅಂತ ಈ ಪತ್ರ ಲೇಖನ ಇದೆ ನೋಡಿ. ಇಲ್ಲಿ ಇವರಿಂದ ಫ್ರೇಮ್ ಅಂತೀವಲ್ಲ ಅದು ನೋಡಿ, ಇಲ್ಲಿ ಇಲ್ಲೇ ಪತ್ರದಲ್ಲಿದೆ, ನಿಮ್ಮನ್ನು ಬಿಜಾಪುರದ ಗೋಳಗುಮ್ಮಟ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಮಧು ಅಂತ. ನಿಮ್ಮನ್ನು ಅಂದರೆ ಮಧು, ಇಲ್ಲಿ ಮಧು ಹತ್ತನೇ ತರಗತಿ, ಗೋಳಗುಮ್ಮಟ ಪ್ರೌಢಶಾಲೆ, ಬಿಜಾಪುರ. ಇಷ್ಟು ಅಲ್ಲೇ ಪತ್ರದಲ್ಲಿ ಇದೆ ನೋಡಿ. ಇದು ಸುಲಭವಾದ ಟಿಪ್ಸು ನಿಮಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ. ಇವರಿಗೆ ಟು ಮಾನ್ಯ ಶಿಕ್ಷಣ ಸಚಿವರು, ಕರ್ನಾಟಕ ರಾಜ್ಯ ಸರ್ಕಾರ, ಇವರಿಗೆ ಬರಿಬೇಕಾಗ್ತದೆ. ಮಾನ್ಯರೇ, ವಿಷಯ ಗ್ರಂಥಾಲಯ ನಿರ್ಮಿಸಿಕೊಡುವಂತೆ ಮನವಿ. ಈ ಮನವಿಯನ್ನು ರಿಕ್ವೆಸ್ಟನ್ನು ನೀವು ಕೊಡಬೇಕಾಗ್ತದೆ. ಯಾರಿಗೆ? ಮಾನ್ಯ ಶಿಕ್ಷಣ ಸಚಿವರಿಗೆ.
ಬಾಡಿ ಆಫ್ the letter, ಪತ್ರದ ಒಡಲು. ಸರ್ ನಮಸ್ಕಾರ. ನಮ್ಮ ಊರಿನಲ್ಲಿ ಸಾಕಷ್ಟು ವಿದ್ಯಾವಂತರಿದ್ದಾರೆ. ಆದರೆ ಸಮಯದ ಸದುಪಯೋಗ ಮಾಡಿಕೊಳ್ಳಲು ಹಾಗೂ ಹೆಚ್ಚಿನ ಜ್ಞಾನ ಸಂಪಾದಿಸಲು ಓದಲು ನಮ್ಮ ಊರಿನಲ್ಲಿ ಗ್ರಂಥಾಲಯವೇ ಇಲ್ಲವಾಗಿದೆ. ನಾನು ಕೂಡ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ವಿದ್ಯಾಭ್ಯಾಸಕ್ಕೆ ಪೂರಕವಾದ ಮಾಹಿತಿ ಸಂಗ್ರಹಿಸಲು ಸಾಧ್ಯವಾಗುತ್ತಿಲ್ಲ.
ದಯಮಾಡಿ ನಮ್ಮ ಊರಿಗೊಂದು ಗ್ರಂಥಾಲಯವನ್ನು ನಿರ್ಮಿಸಿಕೊಟ್ಟು ಹೆಚ್ಚಿನ ಜ್ಞಾನ ಸಂಪಾದಿಸಲು ಅನುವು ಮಾಡಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇನೆ ಅಂತ ಇಷ್ಟನ್ನು ಪತ್ರದ ಒಡಲು, ಬಾಡಿ ಆಫ್ the ಲೆಟರ್ನ ಬರೀಬೇಕು. ಕೊನೆಗೆ ರ ಧನ್ಯವಾದಗಳೊಂದಿಗೆ ದಿನಾಂಕ ಬರೀರಿ, ಹದಿನೆಂಟು ನಾಲ್ಕು ಎರಡು ಸಾವಿರದ ಹದಿನಾರು. ನಾನು ಇಷ್ಟು ಇದನ್ನು ಬ ಉಲ್ಲೇಖ ಮಾಡಿದ್ದೀನಿ, ನಿಮಗೆ ಬೇಕಾದ್ದನ್ನು ಬರ್ಕೊಳ್ಳಿ. ಸ್ಥಳ ಬಿಜಾಪುರ, ತಮ್ಮ ವಿಶ್ವಾಸಿ ಮಧು ಅಂತ ಬರೀರಿ. ಇಲ್ಲಿ ಎರಡು ಪತ್ರಗಳನ್ನು, ವ್ಯವಹಾರಿಕ ಪತ್ರಗಳನ್ನು ವಿವರಿಸಿದ್ದೀನಿ. ಅದರ ಮುಂದಿನ ಭಾಗದಲ್ಲಿ ಉದಾ ಉದಾಹರಣಾ ಪತ್ರಗಳು ಇದ್ದಾವೆ, ನೀವು ನೋಡಿ ಅಭ್ಯಾಸವನ್ನು ಮಾಡ್ಕೊಳ್ಳಿ.
ಪತ್ರಲೇಖನದ ವಿಧಗಳಾದ ಖಾಸಗಿ ಪತ್ರಗಳು ಮತ್ತು ವ್ಯವಹಾರಿಕ ಪತ್ರಗಳು ಅರ್ಥವಾಗಿದೆ ಅಂತ ಭಾವಿಸ್ಕೊಂಡು ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಹೆಚ್ಚಿನ ಅಂಕಗಳು ಬರಲಿ.
ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.